ದಯವಿಟ್ಟು ಮುಂದಿನ ನೀವು ಮೀಟಿಂಗಲ್ಲಿ ಡಬ್ಲ್ಯೂಸ್ ಅಸೋಸಿಯೇಷನ್ಗೆ ಈ ಡೆಮಾಲಿಷನ್ ಡಬ್ಲ್ಯೂಸ್ ಮಾಡೋ ಅಸೋಸಿಯೇಷನ್ ಎಲ್ಲರೂ ಒಗ್ಗ ಇದ್ದು ಒಂದು ಮೀಟಿಂಗ್ ಮಾಡಿ ಅದರಲ್ಲಿ ನಮ್ಗೆ ಬೇಕಾದ ಬೇಡಿಕೆನೆಲ್ಲ ಸರ್ಕಾರದ ಹತ್ರ ಇಟ್ಟು ಒಂದು ಸರಿಯಾದ ನಿಯಮಗಳನ್ನ ಮಾಡಬೇಕು ಅಂತ ಸರ್ಕಾರದ ಹತ್ರ ಮಾತುಕತೆ ನಡೆಸಿ ಮಾಡಬೇಕಂತ ವಿನಂತಿ. ದಯವಿಟ್ಟು ಇಲ್ಲಿ ಆರ್ ಟಿ ಒ ಏನನ ಕೇಸ್ ಹಾಕಿದ್ರೆ ಕೂಡಲೇ ನೀವು ನಮ್ಮ ಫೆಡರೇಷನ್ಗೆ ಇನ್ಫಾರ್ಮ್ ಮಾಡಬೇಕು. ಅದನ್ನು ಒಂದು ಆರೇಳು ಡೈರೆಕ್ಟರ್ಸ್ಗೆ ಅಲ್ಲಿರೋರಿಗೆ ಹೋಗಿ ಮಾತುಕತೆ ಮಾಡಲಿಕ್ಕೆ ಕೂಡ ನಾವು ಫೆಡರೇಷನಲ್ಲಿ ರೆಕಗ್ನೈಸ್ ಮಾಡಿ ಅದ್ರ ಮೂಲಕ ಅವ್ರು ಹೋಗಿ ಮಾತಾಡ್ಬೋದು. ಅದೇ ಥರ ಏನೇ ತೊಂದರೆ ಇದ್ರೂ ಯಾವ ಥರ ಇವಾಗ ನಾರಾಯಣ ಸ್ವಾಮಿ ಅವರು ದಿವಸ ದಿನಪ್ರತಿ ಒಂದೊಂದು ಗಾಡಿ ಒಂದು ಲೈಫೇ ಕೊಟ್ಟಿದ್ದಾರೆ. ಇಲ್ದವ್ರು ಅವರು ಕುಟುಂಬನೇ ಹೋಗ್ಬಿಡ್ತಾ ಇತ್ತು. ಅಂಥ ಪರಿಸ್ಥಿತಿನಲ್ಲಿ ಇನ್ಶೂರೆನ್ಸ್ದು ಕನ್ವಿನ್ಸ್ ಮಾಡಿ ಇದೆಲ್ಲ ಮಾಡಿದ್ದಾರೆ. ಅದರಿಂದ ನಮ್ಮ ಜೊತೆಗೆ ಇಲ್ಲಿ ಆನಂದ್ ಇದ್ದಾರೆ, ಅದೇ ಥರ ಸ್ಮಾಲ್ ವೆಹಿಕಲ್ ನಮ್ಮ ಮುರುಗನ್ ಇದ್ದಾರೆ, ರಾಜೇಶ್ ಇದ್ದಾರೆ, ದೊರೈ ಮತ್ತು ಸುಮಾರು ಜನ ನಮ್ಮವರೆಲ್ಲ ಇಲ್ಲಿದ್ದಾರೆ. ಅದೇ ಥರ ಸೀನಣ್ಣ ಇವರೆಲ್ಲ ಮೂವತ್ತು ವರ್ಷ ಮುಂದೆ ಈ ಅಸೋಸಿಯೇಷನ್ನ ಸ್ಥಾಪನೆ ಮಾಡಿದವರು. ಅದರಿಂದ ನಾಗರಾಜ್ ಅವ್ರಿಗೆ ಗೊತ್ತಿಲ್ಲ, ಅದರಿಂದ ನಾನು ಇವ್ರನ್ನೆಲ್ಲ ಬರಕ್ಕೆ ಹೇಳಿದೆ. ಯಾಕಂದರೆ ಈ ಜೊತೆಗೆ ಬಹಳ.